ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟವಾಡುತ್ತಿರುವ ಶೈಕ್ಷಣಿಕ ಜಾಲದ ವಿರುದ್ಧ ದೂರು ಮತ್ತು ತಪ್ಪಿತಸ್ಥ ಕಾಲೇಜುಗಳ ಅನುಮತಿಯನ್ನ ಕೂಡಲೇ ರದ್ದುಪಡಿಸಬೇಕೆಂದು ಆಗ್ರಹಿಸಿ ಇಂದು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು, ಕಲಬುರಗಿ ನಗರದ ಡಿವೈನ್ ಮತ್ತು ಆದರ್ಶ್ ಸ್ಕೂಲ್ ಆಫ್ ನರ್ಸಿಂಗ್ ಕಾಲೇಜುಗಳಲ್ಲಿ ಡಿಪ್ಲೊಮಾ ನರ್ಸಿಂಗ್ ಪದವಿಗೆ ದಾಖಲಾತಿ ಪಡೆದುಕೊಂಡು ದಾಖಲಾತಿ ಪಡೆದ ವಿದ್ಯಾರ್ಥಿಗಳಿಗೆ ಅಕ್ರಮವಾಗಿ ತರಗತಿಗಳನ್ನು ನಡೆಸಿ ಪರೀಕ್ಷೆಗಾಗಿ ಬೆಂಗಳೂರು ನಗರಕ್ಕೆ ಕಳುಹಿಸಿ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟವಾಡುತ್ತಿರುವ ಶೈಕ್ಷಣಿಕ ಜಾಲದ ವಿರುದ್ಧ ದೂರು ಮತ್ತು ತಪ್ಪಿತಸ್ಥ ಕಾಲೇಜುಗಳ ಅನುಮತಿಯನ್ನ ಈ ಕೂಡಲೇ ರದ್ದುಪಡಿಸಬೇಕು ಮತ್ತು ಬೇರೆ ರಾಜ್ಯದಿಂದ ಬರುವ ವಿದ್ಯಾರ್ಥಿಗಳ ಹಾವಳಿ ತಡೆಯಬೇಕು, ಪರೀಕ್ಷಾ ಕೇಂದ್ರಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಬೇಕು ಮತ್ತು ಪೊಲೀಸ್ ನಿಯೋಜನೆ ಮಾಡಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಿದರು.
ಇದು 12ನೇ ತಾರೀಕಿನ ಎಕ್ಸಾಮ್ ಇದೆ ಸರ್. ಆದಷ್ಟು ಮಟ್ಟಿಗೆ ಸರ್ ಪೊಲೀಸ್ ನಿಯೋಜನೆ ಮಾಡಬೇಕು. ಮೇಲ್ವಿಚಾರಕರಿಗೆ ಏನಪ್ಪ ಅಂದ್ರೆ ನಿಮ್ಮ ಇಲಾಖೆಯಿಂದ ಮಾಡಬೇಕು ಸರ್. ಎಕ್ಸಾಮ್ ಸೆಂಟರ್ಗಳು ಬೇಕಾದ ಬಿಟ್ಟಿ ಹಾಕಿಸಿ ದುಡ್ಡು ಕೊಟ್ಟು ಎಕ್ಸಾಮ್ ಸೆಂಟರ್ಗಳು ಚೇಂಜ್ ಮಾಡ್ತಾ ಇದ್ದಾರೆ ಸರ್. ಕೂಡಲೇ ಅದು ಕೂಡ ತಡೆ ಹಿಡಿಬೇಕಂತ ಈ ಸಂದರ್ಭ. ಈಗ ಆಲ್ರೆಡಿ ಆ ಸಂಬಂಧಪಟ್ಟ ಮೇಡಮ್ ಅವರು ಆಡಿಯೋ ಕೂಡ ಇದೆ ಸರ್ ನಮ್ಮ ಹತ್ರ. ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸುವ ಉದ್ದೇಶ ಏನಪ್ಪ ಅಂತಂದರೆ, ಕಲಬುರಗಿ ನಗರದಲ್ಲಿರ್ತಕ್ಕಂಥ ನರ್ಸಿಂಗ್ ಕಾಲೇಜ ಏನು ಅಲ್ಲಿ ನಮ್ಮ ಕಲಬುರಗಿಯ ಸ್ಥಳೀಯರಿಗೆ ಏನಪ್ಪ ಅಂತಂದರೆ ಇವತ್ತು ಮಲ್ತಾಯಿ ಧೋರಣೆ ಮಾಡ್ತಾಯಿದ್ದಾರೆ. ಅಂದರೆ ಯಾವ ಥರ ಧೋರಣೆ ಮಾಡ್ತಾಯಿದ್ದಾರೆ ಅಂತಂದರೆ, ಇವತ್ತು ಕಲಬುರಗಿಯಲ್ಲಿ ಸುಮಾರು 10ರಿಂದ 15 ನರ್ಸಿಂಗ್ ಕಾಲೇಜುಗಳು ಏನಪ್ಪ ಅಂತಂದರೆ ಒಬ್ಬನೇ ಆಡಳಿತಾಧಿಕಾರಿ ಆದಂಥವನು ಯಾರಪ್ಪ ಅಂತಂದರೆ ಡಿವೈನ್ ಕಾಲೇಜಿನ ಕಿರಣ್ ಅಂತ ವ್ಯಕ್ತಿ. ಇವನು ಏನು ಮಾಡ್ತಾ ಇದ್ದಾನಪ್ಪ ಅಂತಂದರೆ, ಕಲಬುರಗಿಯಲ್ಲಿ ಒಂದಿಷ್ಟು ನರ್ಸಿಂಗ್ ಕಾಲೇಜಿನ ಒಂದು ಮಾಲೀಕರು ಏನಿದ್ದಾರೆ ಅಂತಂದರೆ, ಮೊದಲನೇದಾಗಿ ಅಡ್ಮಿಷನ್ ಏನಪ್ಪ ಅಂತಂದರೆ ಅವರು ವಿದ್ಯಾರ್ಥಿ ಜೊತೆ ಅಡ್ಮಿಷನ್ ತೊಗೊಳ್ಕೊಂಡು ಏನು ಮಾಡ್ತಾರೆ ಅಂತಂದರೆ, ಅಡ್ಮಿಷನ್ ಮಾಡ್ಕೋದು ಬೇರೆ ಕಾಲೇಜಿನಲ್ಲಿ, ಬೋಧನೆ ಮಾಡೋದು ಬೇರೆ ಕಾಲೇಜಿನಲ್ಲಿ, ಎಕ್ಸಾಮ್ ಬರೆಯೋದು ಬೇರೆ ಕಾಲೇಜಿನಲ್ಲಿ. ಅಂದರೆ ಇವತ್ತು ಒಂದು ಆದರ್ಶ್ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿಕೊಂಡು ಇವತ್ತು ಪ್ರಾಕ್ಟೀಸಿಂಗ್ ಏನಪ್ಪ ಅಂದರೆ ಡಿವೈನ್ ಕಾಲೇಜಿನಲ್ಲಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ನಂತರ ವಿದ್ಯಾರ್ಥಿಗಳು ಏನಪ್ಪ ಅಂದರೆ ಕಲಬುರಗಿಯಲ್ಲಿ ಅಡ್ಮಿಷನ್ ಮಾಡಿದಾಗ ನಾಳೆ ಎಕ್ಸಾಮ್ ಇದೆ ಅಂದಾಗ ಮಧ್ಯರಾತ್ರಿಯಲ್ಲಿ ಸಂಬಂಧಪಟ್ಟ ಆ ಕಾಲೇಜಿನ ಆಡಳಿತ ಅಧಿಕಾರಿಗಳು ಫೋನ್ ಮಾಡಿ ನಿಮ್ಮದು ಬೆಂಗಳೂರಿಗೆ ಏನಪ್ಪ ಅಂದರೆ ಎಕ್ಸಾಮ್ ಸೆಂಟರ್ ಬಿದ್ದಿದೆ ಅಂತ ಹೇಳ್ಕೇಸಿ ನಮ್ಮ ಕಲಬುರಗಿಯ ನರ್ಸಿಂಗ್ ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ಭಯಭೀತ ವಾತಾವರಣವನ್ನು ಇಲ್ಲಿಯ ನಮ್ಮ ಕಲಬುರಗಿಯ ಸ್ಥಳೀಯರಿಗೆ ಏನಪ್ಪ ಅಂದ್ರೆ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಅಂದರೆ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಉದ್ದೇಶವಾಗಿ ಇವತ್ತು ಕಲಬುರಗಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಬೆಂಗಳೂರಿಗೆ ಯಾಕೆ ಹಾಕ್ತಾರಂತಂದರೆ, ಇವತ್ತು ವೆಸ್ಟ್ ಬೆಂಗಾಲ್, ಕೇರಳ, ತಮಿಳುನಾಡು, ಬೇರೆ ಬೇರೆ ರಾಜ್ಯದಿಂದ ಬಂದಂಥ ವಿದ್ಯಾರ್ಥಿಗಳು ಏನಪ್ಪ ಅಂದರೆ ಸುಮಾರು 5ರಿಂದ 10 ಲಕ್ಷ ರೂಪಾಯಿ ಏನಪ್ಪ ಅಂದ್ರೆ ಒಂದು ಫೀಸ್ ತೆಗೆದುಕೊಂಡು ಅವರು ಯಾವುದೇ ಒಂದು ಎಕ್ಸಾಮ್ ಬರೆಯದೆ ಏನಪ್ಪ ಅಂದ್ರೆ ರಾಜಾರೋಷವಾಗಿ ಅವ್ರಿಗೆ ಪಾಸ್ ಮಾಡಿ ಅವರು ಬೇರೆ ರಾಜ್ಯಕ್ಕೆ ಹೋಗಿ ಏನಪ್ಪ ಅಂದ್ರೆ ನೌಕರಿ ಪಡೆದುಕೊಳ್ಳುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅಂದರೆ ನಮ್ಮ ಕಲಬುರಗಿಯವರು ಯಾವ ಥರ ಮೋಸ ಮಾಡ್ತಾಯಿದ್ದಾರೆ ಅಂದರೆ, ಇವತ್ತು ಕಿರಣ್ ಏನಿದ್ದಾರೆ ಇವತ್ತು ಡಿವೈನ್ ಕಾಲೇಜಿನ ಏನು ಒಂದು ವ್ಯವಸ್ಥಾಪಕರು, ಇವತ್ತು ನಮ್ಮ ರಾಜ್ಯದವರೇ ಸುಮಾರು ನಮ್ಮ ರಾಜ್ಯದವರೇ, ನಮ್ಮ ರಾಜ್ಯದವರು ಕೂಡ ಅಲ್ಲ ಅವರು, ನಮ್ಮ ಕಲಬುರಗಿ ಜಿಲ್ಲೆಯವರು ಸುಮಾರು 10ರಿಂದ 15 ಏನು ಒಂದು ಶಿಕ್ಷಣ ಇಲಾಖೆಯ ಅಧ್ಯಕ್ಷರು ಇದ್ದರೂ ಕೂಡ ಬೇರೆ ರಾಜ್ಯದಲ್ಲಿ ಇರ್ತಕ್ಕಂಥ ಕಿರಣ್ ಏನು ಕೇರಳದವನು ಇರ್ತಕ್ಕಂಥವ್ನು ಕೂಡ ಏನಪ್ಪ ಅಂದ್ರೆ ಆಡಳಿತ ನಡೆಸುವಂಥ ಕೆಲಸ ಇಲ್ಲಿ ಕಲಬುರಗಿಯಲ್ಲಿ ಕಂಡು ಬರ್ತದೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.